ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನ ಅನಕ್ಷರಸ್ಥ ಮಹಿಳೆ ನಿವೇಶನದ ಆಸೆಯಿಂದ ಮಹಿಳೆಯೊಬ್ಬರನ್ನು ನಂಬಿ ರು 32 ಲಕ್ಷ ಹಣವನ್ನು ಕೊಟ್ಟು ಮೋಸ ಹೋಗಿದ್ದಾರೆ. ಅನ್ಯಾಯಕ್ಕೆ ಒಳಗಾದ ಮಹಿಳೆಯು ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದ ರಜನಿ ರಾಜ್ ಮಂಡ್ಯ ಅವರ ಬಳಿ ಬಂದು 2-7-2025ರಂದು ದೂರು ದಾಖಲಿಸಿದ್ದರು. ನನಗೆ ನ್ಯಾಯ ಕೊಡಿಸಿ, ನಿವೇಶನದ ಆಸೆಯಿಂದ 32 ಲಕ್ಷ ಹಣವನ್ನು ಕೊಟ್ಟು ಕಳೆದುಕೊಂಡಿದ್ದೇನೆ ಎಂದು ಹೇಳಿ ದೂರನ್ನು ದಾಖಲಿಸಿ ಹೋಗಿದ್ದರು. ಈ ಸಂಬಂಧ ಚಿಕ್ಕಮಗಳೂರು ಜಿಲ್ಲೆಗೆ ಮಂಡ್ಯ ರಜನಿ ಅವರು ಎರಡು ಬಾರಿ ಭೇಟಿ ಕೊಟ್ಟು ಕುಟುಂಬದವರನ್ನು ಕರೆಸಿ ಆಪ್ತ ಸಮಾಲೋಚನೆ ಮೂಲಕ ಸಮಸ್ಯೆ ಬಗೆಹರಿಸಿದರು. 10-9-2025ರಂದು ರು 32 ಲಕ್ಷ ಹಣವನ್ನು ಕೊಡುವುದಾಗಿ ಒಪ್ಪಿಕೊಂಡಿದ್ದು, ಕಾನೂನಿನ ದಾಖಲಾತಿಗಳನ್ನು ಭದ್ರತೆಯ ದೃಷ್ಟಿಯಿಂದ ನೀಡಿರುತ್ತಾರೆ. ಚೆಕ್ಕು, ಪ್ರೊನೋಟ್, ಇ ಸ್ಟ್ಯಾಂಪ್ ಪೇಪರನ್ನು ಸ್ವಇಚ್ಛೆಯಿಂದ ನೀಡಿರುತ್ತಾರೆ. ನೊಂದ ಮಹಿಳೆಗೆ ನ್ಯಾಯ ಕೊಡಿಸುವಲ್ಲಿ ಮಹಿಳಾ ಅಧ್ಯಕ್ಷರಾದ ಮಂಡ್ಯ ರಜನಿ ರಾಜ್ ರವರು ಅವರ ಜತೆಗೆ ರಶ್ಮಿ ಕೂಡ ಹಾಜರಿದ್ದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಯಶಸ್ವಿಯಾಗಿದ್ದಾರೆ.
ನೀವು ಹೇಳಿದ ಒಂದೇ ಮಾತಿ ಬಂದವ್ರೆ, ಮಾತಂತೆ ನಡ್ಕೊಂಡು ಹೋಗಿದ್ದಾರೆ. ಅದು ಖುಷಿಯಾಗಿದೆ ನಮ್ಗೆ.
ಇಲ್ಲ, ಅವರಿಗೆ ನಾನು
ನಮಸ್ಕಾರ. ನಾನು ಈ ದಿನ ಮದ್ದೂರು ಕಚೇರಿಯಲ್ಲಿದ್ದೀನಿ. ಕಾರಣ ಏನಂದ್ರೆ, ಈ ಚಿಕ್ಕಮಗಳೂರು ಜಿಲ್ಲೆಯಿಂದ ಒಬ್ಬ ನೊಂದ ಮಹಿಳೆ ಬಂದಿದ್ದಾರೆ. ಅಮ್ಮ, ಈ ವಿಡಿಯೋ ಮಾಡ್ಬೋದಾ?
ಹ್ಞೂ ಮೇಡಮ್.
ಜೋರಾಗಿ ಮಾತಾಡಿ.
ಹ್ಞೂ ಮೇಡಮ್, ಮಾಡಿ.
ಪರ್ಮಿಷನ್ ಇದೆಯಾ?
ಹ್ಞೂ.
ನೀವು ಪರ್ಮಿಷನ್ ಕೊಟ್ರೆ ಮಾತ್ರ ಈ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಈ ವಿಡಿಯೋ ಮಾಡೋದಿಲ್ಲ.
ಮಾಡಿ ಮೇಡಮ್, ಎಲ್ಲರಿಗೂ ಗೊತ್ತಾಗಲಿ.
ಇಲ್ಲ ಇಲ್ಲ ಮೇಡಮ್, ನಮ್ಮಂಥ ಸಮ್ಮತಿ ಇದೆ ಮೇಡಮ್.
ನಿಮ್ಮ ಸಮ್ಮತಿ ಇದೆಯಾ?
ನಮ್ಮಂಥ ನೊಂದಿರೋ ಮಹಿಳೆಯರಿಗೆ ನ್ಯಾಯ ಬೇಕು, ಎಲ್ಲರಿಗೂ ಗೊತ್ತಾಗಲಿ ಮೇಡಮ್. ಮೋಸ ಹೋಗಿದ್ದೀವಿ, ನ್ಯಾಯ ಬೇಕು, ಮಾಡಿ ಮೇಡಮ್.
ಓಕೆ, ಸಮ್ಮತಿ ಇದೆ ತಾನೇ ವಿಡಿಯೋ ಮಾಡ್ಲಿಕ್ಕೆ?
ಸಮ್ಮತಿ ಇದೆ.
ಓಕೆ. ಚಿಕ್ಕಮಗಳೂರು ಜಿಲ್ಲೆಯಿಂದ ಒಂದು ಹೆಣ್ಮಗಳು ಬಂದಿದ್ದಾರೆ. ಕಾರಣ ಏನಂದ್ರೆ, ಮೊನ್ನೆ ಒಂದು ಕರೆ ಮಾಡ್ತಾರೆ ನನಗೆ, 4 ಡೇಸಿಂದ ಕರೆ ಮಾಡ್ತಿರ್ತಾರೆ. ಮೇಡಮ್, ನಾನು ನಿಮ್ಮನ್ನು ನೋಡಲೇಬೇಕು, ನಿಮಗೆ ದೂರನ್ನ ಕೊಡಬೇಕು, ನನಗೆ ನ್ಯಾಯ ಕೊಡಿ. ಠಾಣೆಗೆ ಹೋಗಿದ್ರು ನ್ಯಾಯ ಸಿಕ್ಕಿಲ್ಲ, ಹಲವಾರು ಮುಖಂಡರಲ್ಲಿ ಹೇಳಿದ್ದೀನಿ, ಅಲ್ಲೂ ಕೂಡ ನ್ಯಾಯ ಸಿಗ್ತಿಲ್ಲ, ಹಲವಾರು ಗಣ್ಯ ವ್ಯಕ್ತಿಗಳಿಗೆ ಹೇಳಿದ್ದೀನಿ, ಅಲ್ಲೂ ಕೂಡ ನ್ಯಾಯ ಸಿಗ್ತಿಲ್ಲ, ನನಗೆ ನ್ಯಾಯವನ್ನ ಕೊಡಿ ಅಂತ ಕಾಲ್ ಮಾಡಿ ಕೇಳ್ತಾರೆ. ಆವಾಗ ನಾನು ಇಲ್ಲ, ನಾನು ಹೊರಗಡೆ ಮಂಗಳೂರಲ್ಲಿದ್ದೀನಿ, ನಾನು ಬಂದಮೇಲೆ ಹೇಳ್ತೀನಿ, ನೀವು ಬನ್ನಿ ಅಂತ ಹೇಳಿದ ಕೂಡಲೇ ಈ ದಿನ ನಮ್ಮ ಕಚೇರಿಗೆ ಬೆಳಗ್ಗೆ 5 ಗಂಟೆಯಲ್ಲಿ ಹೊರಟು ಚಿಕ್ಕಮಗಳೂರು ಜಿಲ್ಲೆಯಿಂದ ಈಗ ಇಲ್ಲಿ ಕುಳಿತಿದ್ದಾರೆ. ನಾನು ಭಾನುವಾರ ನಾನು ಸಿಗುದಿಲ್ಲ ಅಂದ್ರೂ ಕೂಡ ನೀವು ಸಿಗ್ಲೇಬೇಕು ಭಾನುವಾರ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈ ದಿನ ನಾನು ಕಚೇರಿಯಲ್ಲಿದ್ದೀನಿ. ಇವರು ಚಿಕ್ಕಮಗಳೂರು ಜಿಲ್ಲೆಯ ಒಂದು ಗ್ರಾಮದವರು. ಇವರ ತಂದೆ ದೊಡ್ಡ ಜಮೀನ್ದಾರರು. ಹೆಣ್ಮಕ್ಳು 4 ಮಂದಿ ಇರ್ತಾರೆ. 4 ಮಂದಿ ಹೆಣ್ಮಕ್ಳಿಗೆ 40 ಲಕ್ಷ 40 ಲಕ್ಷ ಆಸ್ತಿಯಲ್ಲಿ 1.5 ಕೋಟಿ ಆಸ್ತಿಯನ್ನ ಮಾರಿ 4 ಜನ ಹೆಣ್ಮಕ್ಳಿಗೆ 40 ಲಕ್ಷ ಹಣವನ್ನ ಕೊಡ್ತಾರೆ. ಆ 40 ಲಕ್ಷ ಹಣವನ್ನ ಇವರು ಹಾಗೆ, ಇವ್ರು ಮದ್ವೆ ಆಗಿರುತ್ತೆ, ಮದ್ವೆ ಆಗಿ ಪತಿ ಮರಣ ಹೊಂದಿರ್ತಾರೆ, ತಾಯಿ ಕೂಡ ಇಲ್ಲ ಈಕೆಗೆ. ಇವರು ಹಣವನ್ನ ಕೊಟ್ಟ ತಕ್ಷಣ ಅದೇ ಊರಿನ ಗ್ರಾಮದ ಇವರ ಸ್ನೇಹಿತರು ನಾನು ಜಮೀನನ್ನು ಕೊಡ್ತೀನಿ, ಸ್ವಲ್ಪ ಜಮೀನಿದೆ, ರೋಡ್ ಸೈಡಲ್ಲೇ ಇರುವಂಥ ಜಮೀನು, ಮನೆ ಕಟ್ಟಕ್ಕೆ ನಿಮಗೆ ದಾರಿ ಆಗ್ತದೆ, ನೀವು ಆ ಜಮೀನನ್ನು ತಗೊಳ್ಳಿ, ನನಗೆ 35 ಲಕ್ಷ ಹಣವನ್ನು ಕೊಡಿ ಅಂತ ಕೇಳ್ತಾರಂತೆ. ಇವರು ಆಯಿತು ಅಂತ ಹೇಳಿ ಹಣವನ್ನು ಕೊಡ್ತಾರೆ. ಹಣ ಕೊಡ್ತಾ ಇರೋದಕ್ಕೆ ಪ್ರೂವ್ ಇದೆ. ಇವರು ಭಾವನವರು ಹಣವನ್ನು ಕೊಡ್ತಾ ಇದ್ದಾರೆ. ಹಣವನ್ನು ತಗೊಂಡು ಏನು ಮಾಡಿದ್ದಾರೆ, ಆಯಿತು ಕೊಡ್ತೀನಿ ಅಂತೇಳಿ ಒಂದು ಬಾಂಡ್ ಪೇಪರ್ ಬರೆದು ಹೀಗೆ ಕೊಡ್ತಾರೆ. 1.5 ವರ್ಷದ ಹಿಂದೆ ಜಮೀನು ಏನು ಜಮೀನು ಆಸ್ತಿನೂ ಕೊಡ್ತಿಲ್ಲ, ಹಣವನ್ನು ಕೊಡ್ತಿಲ್ಲ. 1.5 ವರ್ಷದಿಂದ ದಿನ ಒಂದೊಂದು ಸಬೂಬನ್ನ ಹೇಳಿ ಹೇಳಿ ಹೇಳ್ತಿದ್ದಾರೆ. ಆಸ್ತಿಯನ್ನ ಹೆಣ್ಮಕ್ಳಿಗೆ ನಮ್ಮ 4 ಜನಕ್ಕೆ ಭಾಗವಾಗಿ 35 ಲಕ್ಷ, ನನ್ನ ಪಾಲಿಗೆ ಬಂದದ್ದು 32 ಲಕ್ಷ ಹಣವನ್ನು ಕೊಡ್ತಾರೆ. ಒಬ್ಬರು ನಮ್ಮ ಗ್ರಾಮದವರೇ, ಊರಿನವರೇ ಆದ ಒಬ್ಬರು ಹೆಂಗಸು ಪರಿಚಯ ಆಗ್ತಾರೆ. ಅವ್ರ ಮೂಲಕ ಏನು ಮಾಡ್ತಾರೆ, ನಾನು ನಿನಗೆ ನಿವೇಶನವನ್ನು ಕೊಡ್ತೀನಿ, ನೀನು ಅಮೌಂಟನ್ನು ಕೊಡು ಅಂತ ಹೇಳ್ತಾರೆ. ಒಂದು ಖಾಲಿ ಅಗ್ರಿಮೆಂಟ್ಗೆ 100 ರೂಪಾಯಿ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕಿ ಅವರು ಕೊಡ್ತಾರೆ. ಆದರೆ ಈ ಮಹಿಳೆ ಅನಕ್ಷರಸ್ಥೆ ಆಗಿರೋದ್ರಿಂದ ಮೋಸ ಹೋಗ್ತಾರೆ. ಮೋಸ ಹೋಗಿದ ತಕ್ಷಣ ಅವರಿಗೆ ಗೊತ್ತಾಗುತ್ತೆ ನಾನು ಮೋಸ ಹೋಗಿದ್ದೀನಿ ಅಂತ. 1.5 ವರ್ಷ ಆದ ಬಳಿಕ ಮೊನ್ನೆ ನನ್ನ ಮಂಡ್ಯ ಜಿಲ್ಲೆ ಮದ್ದೂರಿಗೆ ನನ್ನ ಕಚೇರಿಗೆ ಬಂದು ದೂರನ್ನು ದಾಖಲಿಸ್ತಾರೆ. ಮೇಡಮ್, ನನಗೆ ಈ ಥರ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತೇಳಿ. ಈ ದಿನ ಆಪ್ತ ಸಮಾಲೋಚನೆ ಮಾಡಿ ನಿಮಗೆ ನ್ಯಾಯ ಕೊಟ್ಟಿದ್ದೀನಲ್ಲ ಆಶಾ ಅವರೇ, ಅವರು ಬಂದು ನಿಮ್ಮ ಏನಿದೆ ಅಮೌಂಟ್ ಕಳ್ಕೊಂಡಿದ್ದೀರಿ ಹಣವನ್ನು ಅವರು ಬಂದು ಒಪ್ಕೊಂಡಿದ್ದಾರೆ.
ಹ್ಞೂ ಮೇಡಮ್. ಹೌದು ಮೇಡಮ್. ಹೌದು.
ನಾನು ಹೌದು, ನಾನು ಕೊಡಬೇಕು, 32 ಲಕ್ಷ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವ ದಿನಾಂಕದಲ್ಲಿ ಅವರು ಸಮಯ ತಗೊಂಡಿದ್ದಾರೆ?
2 ತಿಂಗಳು, ಸೆಪ್ಟೆಂಬರ್ 10.
2 ತಿಂಗಳು, 2 ತಿಂಗಳು ತಗೊಂಡಾರ ಮೇಡಮ್.
ಸೆಪ್ಟೆಂಬರ್ 10ನೇ ತಾರೀಕು 32 ಲಕ್ಷ ಹಣವನ್ನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
2.
ಅದಕ್ಕಾಗಿ ನೋಡಿ, ವಕೀಲರಿದ್ದಾರೆ, ಅವರ ಸಮ್ಮುಖದಲ್ಲಿ ಚೆಕ್ಗಳು ಕೊಟ್ಟಿದ್ದಾರೆ, 4 ಚೆಕ್ಕು, 2 ಪ್ರನೋಟು. ನೀವು ಯಾವುದು ಈ ಥರ ಕಾನೂನು ರೀತಿ ಲೀಗಲ್ ಆಗಿ ತಗೊಂಡಿರ್ಲಿಲ್ಲ, ಏನೂ ಮಾಡಿರಲಿಲ್ಲ. ಯಾವುದೋ ಒಂದು ಬಾಂಡ್ ಪೇಪರ್, 100 ರೂಪಾಯಿ ಬಾಂಡ್ ಪೇಪರ್ ಮೇಲೆ 32 ಲಕ್ಷ ಹಣನ ಬರೆಸಿ ಕೊಟ್ಟಿದ್ದೀರಿ.
ಹೌದು ಮೇಡಮ್.
ಅದು ಕಾನೂನಿಗೆ ಹಾಕಿದ್ರೂ ನಿಮಗೆ ನ್ಯಾಯ ಸಿಗುವುದಿಲ್ಲ. ಈಗ ನಾವು ತಗೊಂಡಿರೋದು ಬಾಂಡ್ ಪೇಪರ್ ಕೊಟ್ಟಿದ್ದಾರೆ, 4 ಚೆಕ್ ಕೊಟ್ಟಿದ್ದಾರೆ, ಮತ್ತೆ ಅವ್ರ ಹೆಸರಲ್ಲಿ ಆಸ್ತಿ ಇದೆ. ಅವ್ರ ಹಣವನ್ನ ಸೆಪ್ಟೆಂಬರ್ 10ನೇ ತಾರೀಕು ಕೊಟ್ಟಿಲ್ಲ ಅಂದರೆ ಲೀಗಲ್ ಆಗಿ ನಾವು ಬರ್ಬೋದು. ಅರ್ಥ ಆಯ್ತಾ ನಿಮಗೆ? ಎಲ್ಲ ಕಾನೂನು ರೀತಿ ಏನು ಬೇಕೋ ದಾಖಲಾತಿ ಎಲ್ಲ ಒದಗಿಸ್ಕೊಟ್ಟಿದ್ದೀನಿ.
ಹೌದು ಮೇಡಮ್.
ಅರ್ಥ ಆಯ್ತಾ? ಇದು ಇವರೇನಾಗಬೇಕು?
ನಮ್ಮ ಅಕ್ಕ.
ನಿಮ್ಮ ಅಕ್ಕ. ಏನು ಹೇಳ್ತೀರಿ ಇದಕ್ಕೆ?
ತುಂಬ ಸಂತೋಷ ಆಯಿತು ಮೇಡಮ್. ನಾವು ಎಲ್ಲೋದ್ರೂ ನ್ಯಾಯ ಸಿಕ್ಕಿರಲಿಲ್ಲ. ಸ್ಟೇಷನಿಗೆ ಹೋದ್ವಿ, ಊರಿನ ಮುಖಂಡ್ರ ಹತ್ರ ಹೋದ್ವಿ, ಎಲ್ಲೂ ನ್ಯಾಯ ಸಿಕ್ಕಿರಲಿಲ್ಲ. ನೀವು ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ ಅಜ್ಜಂಪುರದವರಿಗೆ ನ್ಯಾಯ ದರ್ಶನ ಕೊಟ್ಟಿದ್ವಿ, ಅವರಿಗೂ ಹಿಂಗೆ ಅಮೌಂಟ್ ಯಾರು ಕೊಡ್ಬೇಕಾಗಿದ್ದನ್ನ ಒದಗಿಸ್ಕೊಟ್ರಿ. ಅವ್ರ ಕಡೆಯಿಂದ ನಂಬರ್ ತಗೊಂಡು ನಿಮ್ಮ ಮದ್ದೂರು ಆಫೀಸಿಗೆ ಬಂದು, ಮಂಡ್ಯ ಡಿಸ್ಟಿಕ್ಕಿಗೆ ಬಂದು ಕೊಟ್ಟು ಅರ್ಜಿ ಕೊಟ್ಟು ದೂರನ್ನು ದಾಖಲಿಸಿ ಬಂದಿದ್ವಿ. ಅಲ್ಲಿಂದ ಒಂದು ಇವತ್ತು ಈ ದಿನ ಬಂದು.
ನಮಸ್ಕಾರ ಸ್ನೇಹಿತರೆ, ನಾನು ಈ ದಿನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ದೀನಿ, ಕಚೇರಿಯಲ್ಲಿದ್ದೀನಿ, ಚಿಕ್ಕಮಗಳೂರು ಆಫೀಸಲ್ಲಿ. ಕಾರಣ ಏನಂದರೆ, ಕಡೂರು, ಚಿಕ್ಕಮಗಳೂರು ಜಿಲ್ಲೆ ಕಡೂರು ಆಶಾ ಅನ್ನೋ ಹೆಣ್ಮಗಳು ಬಂದು 1.5 ತಿಂಗಳಿಂದ ಮಂಡ್ಯ ಜಿಲ್ಲೆ ನನ್ನ ಕಚೇರಿಗೆ ಬಂದು ದೂರನ್ನು ದಾಖಲಿಸ್ತಾಳೆ. ಕಾರಣ ಏನಂದರೆ, ನಾವು ನನ್ನ ತಂದೆಗೆ 4 ಜನ ಹೆಣ್ಮಕ್ಳಿದ್ದೇವೆ. ನನ್ನ ತಂದೆ ಆಸ್ತಿಯ ವಿಚಾರದಲ್ಲಿ ಆಸ್ತಿ ಭಾಗ ಮಾಡುವಾಗ ಹಣದ ರೂಪದಲ್ಲಿ 32 ಲಕ್ಷ ಹಣವನ್ನು ನನಗೆ ಕೊಡ್ತಾರೆ. ನಮ್ಮ ತಾಲೂಕಿನವರೇ ಆದ ನನ್ನ ಸ್ನೇಹಿತರೇ ಆದ ಅವರ ಪರಿಚಯ ಆಗಿ ಸ್ನೇಹಿತರ ಮೂಲಕ ಪರಿಚಯ ಅವರಾಗ್ತಾರೆ. ಅವರು ನಿವೇಶನವನ್ನು ಕೊಡ್ತೀನಿ ಅಂತ ಹೇಳಿ ನನಗೆ ಮೋಸ ಮಾಡಿದ್ದಾರೆ, ದಯಮಾಡಿ ನನಗೆ ನ್ಯಾಯ ಕೊಡಬೇಕು ಅಂತ ಕೇಳ್ತಾರೆ. ನೋಡಿ ಅಮ್ಮ, ನಾನೆಲ್ಲ ಪರಿಶೀಲನೆ ಮಾಡಿದ್ದೀನಿ. ನೀವು ಬ್ಯಾಂಕ್ ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡಿರೋದು 18 ಲಕ್ಷ ಇದೆ. ಮತ್ತೆ ಇಲ್ಲಿ ಅಮೌಂಟನ್ನು ಕೊಡ್ತಿರೋದಕ್ಕೆ ಬಲವಾದ ಸಾಕ್ಷಿ ಇದೆ. ಮತ್ತೆ ಇಲ್ಲಿ ಏನಿದೆ, ಬರ್ಕೊಟ್ಟಿರೋ ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕಿದ್ದಾರೆ. ಇದ್ರ ಆಧಾರದ ಮೇಲೆ ನಾವು ಬರ್ಬೋದು, ಆಯ್ತಾ? ನೀವು ಮೋಸ ಹೋಗ್ಬಿಟ್ಟಿದ್ದೀರಿ, ಟೋಟಲಿ ಮೋಸ ಹೋಗಿದ್ದೀರಿ. ನಾನೊಂದು ಡೇಟನ್ನು ಕೊಡ್ತೀನಿ ನಿಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಬರ್ಲಿಕ್ಕೆ, ಆಯ್ತಾ? ನಾನು ಬಂದು ನ್ಯಾಯವನ್ನು ಕೊಡಿಸ್ತೀನಿ. ಆಕೆನೂ ಕರೆಸುವ, ಆಕೆನೂ ಮಹಿಳೆ ಅಲ್ಲ, ನೀವು ಮೋಸ ಮಾಡಿದ್ದಾಳಲ್ಲ ಆಕೆ ಕೂಡ ಮಹಿಳೆ, ಅವರನ್ನು ಕರೆಸುವ, ನಿಮ್ಮನ್ನು ಕೂರಿಸ್ಕೊಂಡು ಒಂದು ಆಪ್ತ ಸಮಾಲೋಚನೆ ಮೂಲಕ ಬಗೆಹರಿಸುವ.
ಮೇಡಮ್, ನಿಮ್ಮನ್ನೇ ನಂಬಿದ್ದೀವಿ, ದಯವಿಟ್ಟು ನಮಗೆಲ್ಲೂ ನ್ಯಾಯ ಸಿಕ್ಕಿಲ್ಲ, ನಿಮ್ಮ ಕಡೆಯಿಂದ ನಮಗೆ ನ್ಯಾಯ ಸಿಗ್ಬೇಕು ಮೇಡಮ್.
ನ್ಯಾಯ ಸಿಕ್ಕಿಲ್ಲ, ಮಾಡಿಕೊಡಿ
ಖಂಡಿತ ನಾನು ಬಂದು ನಿಮ್ಗೆ.
ನಂಬಿದೀವಿ ನಾವು, ತುಂಬ ನಂಬಿದೀವಿ. ನನ್ನ ತಂಗಿಗೊಂದು ನ್ಯಾಯ ಬೇಕು ನನಗೆ.
ಹಾ,
ಅವಳು ಇರೋ ನೆರಳಬೇಕು, ಅವಳ ದುಡ್ಡು ಅವಳಿಗೆ ಸೇಫ್ಟಿ ಆಗಬೇಕು. ಅವಳಿಗೆ ಯಾರಿಲ್ಲ ಮೇಡಮ್. ನಾವು ಇರೋಕ್ಕಾಗಲ್ಲ, ಎಷ್ಟು ದಿವಸ ಅಂತ ಇರೋಕ್ಕಾಗುತ್ತೆ ನಾವು ಹೇಳಿ ಮೇಡಮ್.
ಹೌದು ಹೌದು ಹೌದು,
ಅದಕ್ಕೆ ಇವಳಿಗೊಂದು ಸೇಫ್ಟಿ ಮೇಡಮ್. ಇರೋದು ಎಲ್ಲದನ್ನು ನಂಬಿ ಎಲ್ಲ ಕೊಟ್ಟು ಮೋಸ ಹೋಗ್ಬಿಟ್ಟಿದ್ದಾಳೆ.
ಖಂಡಿತ ನಾನು ಚಿಕ್ಕಮಗಳೂರು ಜಿಲ್ಲೆಗೆ ಬರುವಾಗ ಒಂದು ಡೇಟನ್ನು ಕೊಡ್ತೀನಿ. ಆ ಡೇಟಿಗೆ ನಾನು ಬರ್ತೀನಿ. ಈಗ ಯಾವುದು ಒಂದು ಡೇಟ್ ಇಲ್ಲ ನಾನು ಕೊಡ್ಲಿಕ್ಕೆ, ಆಯ್ತಾ? ಎಲ್ಲ ಭರ್ತಿ ಆಗಿದೆ ಡೇಟು, ಒಂದು ಡೇಟ್ ಇಲ್ಲ. ಆ ಡೇಟಲ್ಲಿ ಬರ್ತೀನಿ. ಬರುವಾಗ ನಿಮಗೆ ಕರೆ ಮಾಡ್ತೀನಿ. ನೀವು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ಲ, ಆ ಡೇಟಲ್ಲಿ ನಾನು ನಿಮ್ಗೆ ಕರೆ ಮಾಡ್ತೀನಿ. ಅಥವಾ ನಿಮ್ಮ ತಂಗಿಗೆ ನಿಮಗೆ ಇಬ್ಬರಲ್ಲೊಬ್ರಿಗೆ ಕರೆ ಮಾಡ್ತೀನಿ. ಆ ಡೇಟಲ್ಲಿ ನಾನು ಬರುವಾಗ ಹೇಳ್ತೀನಿ. ಆ ಡೇಟಲ್ಲಿ ಬಂದು ಆಕೆನೂ ಕರೆಸುವ, ಕೇಳುವ, ಎದುರಿಗೆ ಕೂತ್ಕೊಂಡು ಯಾಕೆ ಈ ಥರ ಮೋಸ ಮಾಡಿದ್ಯಾ, 1.5 ವರ್ಷದಿಂದ 35 ಲಕ್ಷ ಹಣವನ್ನು ತಗೊಂಡು ಅಂತ ಕೇಳುವ, ಸರಿನಾ? ಈ ಥರ ಮೋಸ ಹೋಗ್ಬೇಡಿ, ಇನ್ನು ಮುಂದೆ ಎಚ್ಚೆತ್ಕೊಳ್ಳಿ. ನಿಮ್ಮ ತಂಗಿ ಬುದ್ಧಿವಂತರಿದ್ರಲ್ಲ, ಅವ್ರನ್ನ ಬಿಟ್ಟು ಯಾಕೆ ನೀವು ಮಾಡಿದ್ರಿ? ಇಷ್ಟೊಂದು ಇದಾಗಿದ್ದಾರೆ ನಿಮ್ಮ ತಂಗಿ.
ಅದು ಅವಾಗ ಹೊಳಿಲಿಲ್ಲ ಮ್ಯಾಮ್. ಈಗ ನಮ್ಮದು ಇದಾಗಿತ್ತಾ, ಇವರು ಒಳ್ಳೆಯವರು ನಂಗೆ ಇದಾದರು, ಇವರೆಲ್ಲ ಹೇಳ್ಕೊಟ್ಟು ಸ್ನೇಹಿತರೆಲ್ಲ ಮಾಡಿಬಿಟ್ರು ಮ್ಯಾಮ್.
ಅದು ನಮಗೆ ನ್ಯಾಯ ಮೇಡಮ್ ಒಂದೇ ಒಂದು.
ಆಯ್ತು ಬಿಡಿ, ನಾನು ಬರ್ತೀನಿ, ಒಂದು ಡೇಟ್ ಕೊಡ್ತೀನಿ. ಖಂಡಿತ ನಾನು ನಿಮ್ಗೆ ಬಂದು ನಿಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಬಂದು ನಾನು ನ್ಯಾಯನ ಕೊಡ್ತೀನಿ, ಆಯ್ತಾ? ಅವರನ್ನು ಕರೆಸುವ, ಏನು ಹೇಳ್ತಾರೆ ಕೇಳುವ, ಎದುರಿಗೆ ಕೂರಿಸ್ಕೊಂಡು, ಆಯ್ತಾ? ಆಯ್ತು, ಹೋಗಿ ಬನ್ನಿ ನೀವು. ಮತ್ತೆ ಜಮೀನನ್ನ ಮಾರಿ, ಜಮೀನ ತಂದೆ ಮಾರಿ ದುಡ್ಡನ್ನ ಕೊಡ್ತಾರೆ. ಇವರು ಅದೇ ಗ್ರಾಮದ ಇವರ ಸ್ನೇಹಿತೆಗೆ ಅಮೌಂಟನ್ನ 35 ಲಕ್ಷ ಅಮೌಂಟನ್ನು ಕೊಡ್ತಾರೆ. ಒಂದು ಬ್ಯಾಂಕಲ್ಲಿ 18 ಲಕ್ಷ ಟ್ರಾನ್ಸಾಕ್ಷನ್ ಕೊಟ್ಟು ತೋರಿಸ್ತಾರೆ. ಮತ್ತೆ ಕೈಗೆ ಕ್ಯಾಶ್ ಇವರು ಭಾವನವರ ಮುಖಾಂತರ ಹಣವನ್ನ ಕೊಡ್ತಾ ಇರೋದು ಇದು ಚಿತ್ರಣ. ಈಗ ಕೇಳಲಿಕ್ಕೆ ಹೋದ್ರೆ ಜಮೀನು ಕೊಡೋದಿಲ್ಲ, ಇವ್ರಿಗೇನೋ ಒಂದು ಖಾಲಿ ಸೈಟ್ ಕೊಡ್ತೀನಿ ಅಂತ ಹೇಳಿದ್ರು, ಆ ಸೈಟ್ ಇಲ್ಲ, ಮತ್ತೆ ಹಣವೂ ಇಲ್ಲ. 1.5 ವರ್ಷದಿಂದ ಕೇಳ್ತಾ ಇದ್ರೆ ನಾನು ಕೊಡೋದಿಲ್ಲ, ನಾಳೆ ಇವತ್ತು ಅಂತ ಹೇಳ್ತಾ ಇದ್ದಾರೆ. ಸುಮಾರು ಆ ಗ್ರಾಮದ ಮುಖಂಡರಿಗೆಲ್ಲರಿಗೂ ಹೇಳ್ತಾರೆ, ಪುರಸಭೆ ಅಧ್ಯಕ್ಷರಿಗೆ ಹೇಳ್ತಾರೆ, ಅವರಿಂದ ಯಾವುದೇ ತರದ ಉತ್ತರ ಬಂದಿಲ್ಲ. ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ, ಅವರು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಹೇಳಿ ಕಳಿಸಿದ್ದಾರೆ. ಈಗ ಇಲ್ಲಿ ಹುಡುಕಿ ಬಂದಿದ್ದಾರೆ, ಅರಸಿ ಬಂದಿದ್ದಾರೆ. ಏನು ಈಗ ನೀವು ಅಷ್ಟೊಂದು ಅಮೌಂಟನ್ನ ನೀವು ಹೇಗೆ ಒಂದು ಬಿಗಿ ಭದ್ರತೆ ಮಾಡಿ ಕೊಡ್ಬೇಕಲ್ವಾ ಫಸ್ಟೇನೆ? ಅವ್ರು ಹೇಳ್ಬಿಟ್ರು ಜಮೀನು ಕೊಡ್ತೀನಿ ಅಂತ, ದಿಢೀರಂತ ನೀವು ಅಷ್ಟು ಅಮೌಂಟನ್ನು ಕೊಡೋದಕ್ಕೆ ತಪ್ಪಲ್ವಾ ಅದು?
ಅವ್ರು ಹೇಳಿದ ಮ್ಯಾಮ್, ಎಲ್ಲ ಇದು ದಾಖಲಾತಿ ಕೊಟ್ಟಿದ್ದೀನಿ ಅಂತ ಇವೆಲ್ಲ ಕೊಟ್ಟರು, ಇಷ್ಟೇ ಕೊಟ್ಟಿದ್ದು, ಚೆಕ್ ಕೊಟ್ಟರು.
ನೀವು 35 ಲಕ್ಷ ಅಮೌಂಟನ್ನು ತಗೊಂಡು ಬರೀ ಒಂದು ಖಾಲಿ 100 ರೂಪಾಯಿ ಪೇಪರ್ ಮೇಲೆ ಬರ್ಸಿದ್ರೆ ಇದು ನಿಮ್ಗೆ ಹೇಗೆ ಬರ್ತದಮ್ಮ?
ಆ ಮೇಡಮೇ ಮಾಡಿಕೊಟ್ಟಿದ್ದು ಮೇಡಮ್.
ಅದು 100 ರೂಪಾಯಿ ಖಾಲಿ ಪೇಪರ್ ಅಮ್ಮ ಇದು.
ಒಂದು ಇದು ಎಂಥದ್ದು ಲಾಯರ್ ಸತೆ ಅದು ನಡೆಯುತ್ತೆ ಅಂತಲೇ ಹೇಳಿದ್ರು.
ಆ 100 ರೂಪಾಯಿ ಪೇಪರ್ ಅಷ್ಟು ಅಮೌಂಟನ್ನ ಕೊಡುವಾಗ ಒಂದು ಲೀಗಲ್ ಆಗಿ ಫಸ್ಟು ನೀನು ಆಸ್ತಿಯನ್ನ ಬಾರಿ, ನಾನು ಈ ಕಡೆಯಿಂದ ಹಣವನ್ನ ಕೊಡ್ತೀನಿ ಅಂತೇಳಿ ನೀವು ಯಾರಾದ್ರೂ ಒಬ್ಬ ವಕೀಲರ ಮೂಲಕ ನೀವು ಮಾಡಬೇಕಾಗಿತ್ತು ಇದನ್ನು.
ವಕೀಲರೇ ಮಾಡ್ಕೊಟ್ಟಿರೋದು.
ನೀವು ವಕೀಲರನ್ನ ಕರ್ಕೊಂಡು ಹೋಗಿದ್ರಾ?
ಅವ್ರು ಅಲ್ಲೇ ಅವ್ರು.
ಅವ್ರ ವಕೀಲರು ಬಂದಿದ್ರು. ನೀವು ನಿಮಗೆ ಹೇಳ್ತಾ ಇರೋದು, ಫಸ್ಟು ನೀವು ಹಣವನ್ನ ಕೊಡುವಾಗ ನಿಮ್ಮ ವಕೀಲರನ್ನ ಹಿಡಿದು ನಾನು ಈ ತರ ಹಣ ಕೊಡ್ತಾ ಇದ್ದೀನಿ, ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ನಿಮ್ಮ ವಕೀಲರು ಐಡಿಯಾ ಕೊಡ್ತಾ ಇದ್ರು.
ಅಲ್ಲ ಮೇಡಮ್, ಆ ಮಹಿಳೆ ಬಂದು ಅವಳೇ ಕರ್ಕೊಂಬಂದು ಮಾಡಿದ್ದು.
ಅವರೇ ಮಾಡಿದ್ದು.